ಅತ್ತೆ, ನೀವು ಕಂಡ ಹಾಗೆ ನಾನು ಯಾವತ್ತಾದ್ರೂ ನನ್ನ ಗಂಡನ ಮಾತು ಮೀರಿದಿನ? ನೀವೇ ಹೇಳಿ. ಇದೊಂದ್ಸಲ ಹೋಗ್ ಬರ್ತೀನಿ ಅತ್ತೆ, ಮತ್ತೆ ಮತ್ತೆ ಹೋಗಕ್ಕಾಗತ್ತಾ? ನಾನ್ ನಮ್ಮ ಅಪ್ಪ ಅವನ್ನ ಕಂಡು ಎಷ್ಟು ಕಾಲ ಆಯ್ತು. ಕರಳ್ ಸಂಬಂಧ ಅಂದ್ರೆ ಹಾಗೆ ಅಲ್ವಾ ಅತ್ತೆ? ಬೇಕಾದ್ರೆ ನಾನು ಹೋಗ್ ಬಂದ್ಮೇಲೆ ತಪ್ಪಾಯ್ತು ಅಂತ ನನ್ ಗಂಡನ ಕಾಲು ಹಿಡಿದು ಕ್ಷಮೆ ಕೇಳ್ತೀನಿ.
ನೋಡು, ಈ ವಿಷಯದಲ್ಲಿ ನನ್ನನ್ನು ಎಳಿಬೇಡ. ನೀನುಂಟು, ನಿನ್ ಗಂಡ ಉಂಟು. ಮೊದಲೇ ಸಿಡ್ಕಿನ ಸ್ವಭಾವದವನು, ನಾಳೆ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ನಾವ್ ಹೊಣೆ ಅಲ್ಲ.
ಸರಿ ಅತ್ತೆ, ಬಂದಿದ್ ಬರ್ಲಿ, ನಾನು ಅನ್ಭವಿಸ್ತೀನಿ. ನಾನು ಹೋಗ್ ಬರ್ತೀನಿ, ಆಶೀರ್ವಾದ ಮಾಡಿ.
ಏನ್ ಹುಡುಗಿನೋ ಏನೋ, ಹಠ ಅಂದ್ರೆ ಹಠ. ಇನ್ನು ಅವನ್ ಬಂದ್ಮೇಲೆ ಎಷ್ಟು ಹಾರಾಡ್ತಾನೋ ಏನೋ. ಅಯ್ಯೋ, ಸುಮ್ಮನೆ ಇರ್ಬೇಕಲ್ಲ, ಮಾತ್ ಕೇಳ್ಬೇಕಲ್ಲ.
ಈ ಅಗಸನ ಮನೆ ಈ ದಿನ ಪ್ರಶಾಂತವಾಗಿದೆ. ಅಗಸನ ಅರಚಾಟ ಕೇಳಿಸುತ್ತಿಲ್ಲ. ನಮ್ಮ ರಾಜ್ಯದಲ್ಲಿ ಶಾಂತಿ ಸಮಾಧಾನ ನೆಲೆಯೂರಿದೆ. ದನಿ ಎತ್ತರಿಸಿ ಜಗಳವಾಡುವ ವ್ಯಕ್ತಿ ಇವನೊಬ್ಬನೇ ಎಂದು ಕಾಣುತ್ತದೆ. ಇವನಲ್ಲಿ ಸಂಯಮವಿಲ್ಲ. ಇನ್ನೊಮ್ಮೆ ಹಾಗೆ ತಾಳ್ಮೆ ತಪ್ಪಿ ಮಾತನಾಡಿದರೆ ಬುದ್ಧಿ ಹೇಳಬೇಕು. ಹ್ಮ್.
ಸತಿ ಸತಿ, ಬಾಯಾರಿಕೆ ಆಗಿದೆ, ನೀರ್ ತಗೊಂಬಾರೆ.
ಬಂದೇ ಇರಪ್ಪ. ಇವ್ರಿಗೆ ಬೇಕ್ ಬೇಕಾದಾಗ ಹೋಗಿ ತವ್ರ ಮನೇಲಿ ಕೂತ್ಕೋತಾರೆ. ನಾವು ಇವ್ರ ಗಂಡದಿರ್ ಸೇವೆ ಮಾಡ್ಬೇಕು. ಏನ್ ಕರ್ಮ.
ತಗೊಳಪ್ಪ.
ನೀನ್ಯಾಕವ ನೀರ್ ತರಕ್ ಹೋದೆ? ಅವಳೆಲ್ಲ ಹೋಳೆ?
ಅವಳು ಮನೆ ಒಳಗೆ ಇದ್ರ ಹೌದಲ್ಲ ನೀರ್ ಕೊಡೋದು.
ಮನೇಲಿ ಇಲ್ವಾ? ಎಲ್ಲೋದವಳೆ?
ನೀ ನೀರ್ ಕುಡಿ.
ಅಕ್ಕಪಕ್ಕದ ಮನೇಲಿ ಏನಾರ ಮಾತಾಡ್ತಾ ಕುಂತ್ಕೊಂಡವಳ?
ನೀನು ಕಾಲ್ ತೊಳ್ಕೊಂಡ್ ಬಾ, ಆಮೇಲೆ ಹೇಳ್ತೀನಿ.
ಈಗ ಹೇಳವ್ವ, ಎಲ್ಲೋಗವಳೆ ಅವಳು?
ಅದೇ ಅವ್ರ ಸೋದ್ರ ಮಾವನ್ ಮನೇಲಿ ಆರ್ತಿ ಅಂತ ಹೇಳ್ತಿದ್ಲಲ್ಲ, ಅಲ್ಲಿಗೆ ಹೋದ್ಲು.
ಏನಂದೆ? ಬೇಡ ಅಂತ ಹೇಳಿರ್ಲಿಲ್ವಾ? ಎಷ್ಟು ಧೈರ್ಯ ಅವಳಿಗೆ! ನೀನ್ಯಾಕವ್ವ ಹೋಗಾಕ್ಬಿಟ್ಟೆ?
ಮತ್ತೆ ಈ ಅಗಸ ಸಂಯಮ ಕಳ್ಕೊಂಡು ಕೂಗಾಡ್ತಿದ್ದಾನೆ.
ನೀನ್ ಬೇಡ ಅಂದಿದ್ದನ್ನ ಮಾಡು ಅಂತ ನಾನ್ ಹೇಳ್ತೀನ? ಬೇಡ, ಮೊದ್ಲೇ ನಿನ್ ಗಂಡ ಕೋಪಿಷ್ಟ ಅಂತ ಹೇಳ್ದೆ. ನಮ್ಮ ಅಪ್ಪ ಅವನ್ನ ನೋಡ್ಕೊಂಡು ಅಕ್ಕ ತಂಗಿರ್ನ ನೋಡ್ಕೊಂಡು ಎರಡೇ ದಿನದಲ್ಲಿ ಬಂದ್ಬಿಡ್ತೀನಿ ಅಂತ ಹೇಳಿ ಹೋದ್ಲು.
ತಡಿಬೇಕಾಗಿತ್ತು ಅವಳನ್ನ. ಹೊರಗಡೆ ಕಾಲು ಹಿಡ್ದಾರಂಗೆ ಕಾಲು ಮುರಿಬೇಕಾಗಿತ್ತು.
ಅಯ್ಯೋ, ಮೆಲ್ಲಗ್ ಮಾತಾಡಪ್ಪ, ಹೀಗೆಲ್ಲ ಮಾತಾಡ್ತಾರ? ಯಾರಾದ್ರೂ ಕೇಳಿಸ್ಕೊಂಡ್ರೆ ಏನಂತ?
ಇವಳ ಹಾಗೆ ಗಂಡನ ಮಾತು ಮೀರಿ ಯಾರಾದ್ರೂ ಹೋಗ್ತಾರೇನೋ?
ಅಯ್ಯೋ, ಆದ್ರೆ ವಯಸ್ಸಾದ ಮುದುಕಿ ನಾನು, ಅವಳನ್ನ ತಡೆದ್ ನಿಲ್ಸಕ್ಕಾಗತ್ತೇನಪ್ಪ?
ಅವ್ವಾ, ಇದು ಸರಿ ಇಲ್ಲ. ಗಂಡನ ಮಾತು ಮೀರೋದು ಮಹಾ ತಪ್ಪು. ಅಂತ ಹೆಂಗಸು ನಮ್ಮ ರಾಜ್ಯದಲ್ಲೇ ಬೇರೆ ಯಾರೂ ಇಲ್ಲ.
ಹಿಂದಕ್ ಬಂದ್ಮೇಲೆ ನಿನ್ ಕೈ ಕಾಲು ಹಿಡಿದು ನಿನ್ ಸಮಾಧಾನ ಪಡಿಸ್ಬೇಕು ಅನ್ಕೊಂಡಿದ್ದಾಳೆ.
ಅದೆಲ್ಲ ಆಗಲ್ಲವಾ, ಅವಳು ಹಿಂದಕ್ಕೆ ಬರ್ಲಿ, ಅವಳು ಸರಿಯಾಗಿ ಮಾಡ್ತೀನಿ.
ಆ ಅಯ್ಯಯ್ಯೋ, ಏನ್ ಮಾಡ್ತೀಯೋ?
ಅದೆಲ್ಲ ಈಗಲೇ ಹೇಳಲ್ಲ, ಅವಳು ಹಿಂದಕ್ಕೆ ಬರ್ಲಿ, ಆವಾಗ ಮಾಡ್ ತೋರಿಸ್ತೀನಿ.
ಅಯ್ಯೋ ದೇವ್ರೇ, ಇನ್ನೇನ್ ಗತಿನಪ್ಪ? ಮೊದ್ಲೇ ಕೋಪಿಷ್ಟ, ಇನ್ನೇನೇನ್ ಮಾಡ್ತಾನೋ ಏನೋ. ಅಯ್ಯೋ, ಎಲ್ಲ ನನ್ನ ಕರ್ಮ. ಹಾ, ಇದನ್ನೆಲ್ಲ ನೋಡೋ ಹಣೆ ಬರ ನನಗ್ ಬಂದಿದೆ. ಅಡದೆಲ್ಲ ಮಾಡ್ಬಿಡ್ತಾರೆ, ನಾವು ನೋಡ್ತಾ ಕೂತಿರ್ಬೇಕಿಲ್ಲಿ.
ಎಂತಹ ವಿಚಿತ್ರವಾದ ಘಟನೆ ನಡೆಯುತ್ತಿದೆ. ಆ ಹೆಂಗಸು ಏಕೆ ಅಷ್ಟು ಉದ್ದಟತನದಿಂದ ನಡೆದುಕೊಂಡಳು? ಅವಳು ಹಿಂತಿರುಗಿ ಬಂದಾಗ ಇವನು ಅತಿರೇಕದ ವರ್ತನೆ ತೋರಬಹುದು. ಇಲ್ಲ, ಅದಕ್ಕೆ ಅವಕಾಶ ಕೊಡಬಾರದು. ಇವನನ್ನು ಬುದ್ಧಿ ಹೇಳಿ ತಿದ್ದಬೇಕು. ಅಂತೂ ನಿತ್ಯ ಬಂದು ನಾನು ಗಮನಿಸಲೇಬೇಕು.
ರಾಮಚಂದ್ರ,
ಪೂಜ್ಯರಿಗೆ ಪ್ರಣಾಮಗಳು.
ಸಮಸ್ತ ಸನ್ಮಂಗಲಾನಿ ಭವಂತು.
ದಯಮಾಡಿ ಕುಳಿತುಕೊಳ್ಳಿ. ಗುರುವರ್ಯ, ನಿಮ್ಮ ನಿತ್ಯ ಕರ್ಮಾನುಷ್ಠಾನಗಳು, ಧರ್ಮದ ಕಾರ್ಯಗಳು ಎಲ್ಲವೂ ಸಾಂಗವಾಗಿ ನಡೆಯುತ್ತಿವೆ ಅಷ್ಟೇ.
ಅದಕ್ಕೆ ಯಾವ ಅಡ್ಡಿಯೂ ಇಲ್ಲ ರಾಮಚಂದ್ರ. ನನ್ನ ವಿಷಯ ಮಾತ್ರವಲ್ಲ, ರಾಜ್ಯದ ಪ್ರಜೆಗಳೆಲ್ಲರೂ ತಮ್ಮ ಪಾಲಿನ ಧರ್ಮ ಕಾರ್ಯಗಳನ್ನು ಪಾಲಿಸುತ್ತಾ ಸಂತುಷ್ಟರಾಗಿದ್ದಾರೆ.
ಬಹಳ ಸಂತೋಷ ಗುರುದೇವ. ನಿಮ್ಮ ಆಶೀರ್ವಾದದಿಂದ ನಮ್ಮ ಪ್ರಜೆಗಳೆಲ್ಲರೂ ಸಂತುಷ್ಟರಾದರೆ ನಾನು ಸಂತೃಪ್ತ.
ನಿತ್ಯ ತೃಪ್ತನಾದ ನಿನ್ನ ಸಂತೃಪ್ತಿಗೆ ಕೊರತೆಯಲ್ಲಿ?
ಕೊರತೆ ಇದೆ ಮುನೀಂದ್ರ. ಇಕ್ಷ್ವಾಕು ವಂಶದ ಕುಲ ಪರಂಪರೆಯಲ್ಲಿ ಪಟ್ಟಾಭಿಷಿಕ್ತನಾಗಿ ಪ್ರಜಾಪಾಲನೆ ಮಾಡುತ್ತಿರುವ ನಾನು ಆ ಪರಂಪರೆ ಮುಂದುವರಿಯುವಂತೆ ನೋಡಿಕೊಳ್ಳುವುದು ನನ್ನ ಕರ್ತವ್ಯವಲ್ಲವೇ?
ಅರ್ಥವಾಯಿತು ರಾಮಚಂದ್ರ. ಸಂತಾನ ಭಾಗ್ಯ ಇಲ್ಲದಿರುವುದೇ ದೊಡ್ಡ ಕೊರತೆಯಾಗಿ ಅದು ನಿನ್ನ ಮನಸ್ಸನ್ನು ಬಾಧಿಸುತ್ತಿದೆ ಎಂಬುದು ನನಗೆ ಅರ್ಥವಾಯಿತು.
ತ್ರಿಕಾಲ ಜ್ಞಾನಿಗಳಾದ ನಿಮಗೆ ತಿಳಿಯದಿರುವುದೇನಿದೆ ಮುನಿವರ್ಯ? ಇದಕ್ಕೆ ನೀವೇ ಸಮಾಧಾನ ಹೇಳಲು ಸಮರ್ಥರೆಂದು ನನ್ನ ಭಾವನೆ.
ರಾಮಚಂದ್ರ, ಸರ್ವರಿಗೂ ಅವರವರ ಪಾಲಿನ ಕರ್ತವ್ಯವನ್ನು ಹೇಳುವ ನೀನು ಕೋಸಲ ದೇಶದ ಜೀವ ಚೈತನ್ಯವಾಗಿರುವೆ.
ಎಲ್ಲರಲ್ಲೂ ಸುಖ ಶಾಂತಿಯನ್ನು ಮೂಡಿಸುತ್ತಿರುವ ನೀನು ಅತೃಪ್ತಿಯಿಂದ ಕೊರಗುತ್ತಿರುವುದು ಸಮ್ಮತವೂ ಅಲ್ಲ, ಸಾಧುವೂ ಅಲ್ಲ. ನಾನು ಇಷ್ಟು ಮಾತ್ರ ಹೇಳಬಲ್ಲೆ, ಶೀಘ್ರದಲ್ಲಿಯೇ ನಿನಗೆ ಸಂತಾನ ಪ್ರಾಪ್ತಿಯಾಗುವುದು ಖಂಡಿತ.
ನಿಮ್ಮ ಮಾತು ನಿಜವೇ ಗುರುದೇವ. ನನಗೆ ಬಹಳ ಆನಂದವಾಗುತ್ತಿದೆ. ನಿಮ್ಮ ಅನುಗ್ರಹ ಅನೃತವಾಗಲು ಸಾಧ್ಯವೇ ಇಲ್ಲ. ನನಗೀಗ ಸಮಾಧಾನವಾಗಿದೆ ಗುರುದೇವ, ನನಗೆ ಸಮಾಧಾನವಾಗಿದೆ.
ನಿನ್ನೊಬ್ಬನಿಗೆ ಮಾತ್ರವಲ್ಲ ರಾಮಚಂದ್ರ, ಇಡೀ ರಾಜ್ಯದ ಪ್ರಜೆಗಳು ಸಂತೋಷ ಪಡಬೇಕಾದ ವಿಚಾರ. ಆ ನಿರೀಕ್ಷಿಸಿದ ದಿನ ಸಫಲವಾದರೆ ನಿನ್ನ ತಾಯಂದಿರು ಸಂತೃಪ್ತರಾಗುತ್ತಾರೆ. ಇಕ್ಷ್ವಾಕುಕುಲ ಪರಂಪರೆ ಮುಂದುವರಿಯುವುದೆಂದು ಸಂತೋಷ ಪಡುತ್ತಾರೆ ದೇವತೆಗಳು.
ಹೌದು ಮುನೀಂದ್ರ, ಇತ್ತೀಚೆಗೆ ಚಿಂತಾಕ್ರಾಂತಳಾಗಿರುವ ಸೀತೆ ಮುಖದಲ್ಲಿ ಈಗ ಆನಂದದ ಬೆಳಕು ಮೂಡುತ್ತದೆ. ಧನ್ಯವಾದಗಳು ಗುರುದೇವ, ಧನ್ಯವಾದಗಳು.
ಸುಪುತ್ರ ಪ್ರಾಪ್ತಿರಸ್ತು.
ನಾರಾಯಣ ನಾರಾಯಣ.
ದೇವ ಋಷಿಗಳಿಗೆ ಪ್ರಣಾಮಗಳು. ನಾರದರು ಆಸೀನರಾಗಿ.
ದೇವತೆಗಳೇ, ಶ್ರೀಮನ್ ನಾರಾಯಣನ ಮಾನವ ರೂಪದ ಲೀಲಾ ವಿನೋದಗಳನ್ನು ನೋಡುತ್ತಿರುವಿರಲ್ಲ?
ನೋಡುತ್ತಿದ್ದೇವೆ ನಾರದರೆ. ಸಕಲ ಲೋಕಪಾಲಕನಾದ ಶ್ರೀಹರಿಯು ತನಗೆ ಸಂತಾನವಾಗಲಿಲ್ಲವೆಂದು ವಸಿಷ್ಠರ ಮುಂದೆ ತನ್ನ ಚಿಂತೆಯನ್ನು ತೋಡಿಕೊಂಡ.
ಮಾನವ ಜೀವನದ ಸ್ವಭಾವಗಳಿಗೆ ತಕ್ಕಂತೆ ರಾಮಚಂದ್ರ ಸಂತಾನವನ್ನು ಅಪೇಕ್ಷಿಸುವುದಾಗಲಿ, ಸಂತಾನವಾಗುವುದೆಂದು ವಸಿಷ್ಠರು ಹೇಳಿದಾಗ ಸಂತೋಷ ಪಡುವುದಾಗಲಿ ಸಹಜ.
ರಾಮಚಂದ್ರ ಬಾಲಕನಾಗಿದ್ದಾಗಲೇ ವಿಶ್ವಾಮಿತ್ರರೊಂದಿಗೆ ಹೋಗಿ ರಾಕ್ಷಸರನ್ನು ದಮನ ಮಾಡಿದ. ಇಂತಹ ರಾಮಚಂದ್ರನನ್ನು ನಾವು ಸಾಮಾನ್ಯ ಮಾನವನೆಂದು ಹೇಳಲು ಸಾಧ್ಯವೇ?
ಅದ್ಭುತ ಕಾರ್ಯಗಳಿಂದ ಶ್ರೀರಾಮಚಂದ್ರ ತಾನು ಪುರುಷೋತ್ತಮನೆಂಬುದನ್ನು ನಿರೂಪಿಸಿದ್ದಾನೆ. ಮಾತ್ರವಲ್ಲದೆ ಸಾಮಾನ್ಯರಂತೆ ತಾನು ಮಾನವನ ಸಹಜ ಸುಖ ದುಃಖಗಳಿಗೆ ಒಳಗಾಗಿ ಎಲ್ಲರಲ್ಲಿ ಒಬ್ಬನಾಗಿದ್ದಾನೆ.
ಸಾಮಾನ್ಯ ಮನುಷ್ಯರಿರಲಿ, ಕೆಲವು ಜ್ಞಾನಿಗಳಿಗಾದರೂ ರಾಮಚಂದ್ರನ ನಿಜವಾದ ಮಹಿಮೆ ಏನೆಂದು ತಿಳಿದಿರುವುದಲ್ಲವೇ?
ಖಂಡಿತ ತಿಳಿದಿರುತ್ತದೆ. ಅವರಲ್ಲಿ ವಸಿಷ್ಠರೇ ಮೊದಲಿಗರು. ಅವರು ಕುಲಗುರುವಿನ ಕರ್ತವ್ಯವನ್ನು ನಿರ್ವಹಿಸುತ್ತಿದ್ದರೂ ರಾಮನ ಮಹಿಮೆಯನ್ನು ಬಲ್ಲವರಾಗಿದ್ದಾರೆ.
ಹೌದು ನಾರದರೆ, ಎಲ್ಲರೂ ರಾಮನಿಗೆ ಅವನ ಮಹಿಮೆಗೆ ತಕ್ಕಂತೆ ಗೌರವವನ್ನು ತೋರುತ್ತಿದ್ದಾರೆ.
ಮಹಾಲಕ್ಷ್ಮಿಯೇ ಸೀತೆಯಾಗಿ ಅವತರಿಸಿದರೂ ಪತಿಯನ್ನು ಅಗಲಿದಾಗ ಮಾನವಳಂತೆ ದುಃಖಕ್ಕೆ ಒಳಗಾದಳು. ತನಗೆ ಸಂತಾನವಾಗಲಿಲ್ಲವೆಂದು ಚಿಂತೆಗೆ ಗುರಿಯಾದಳು.
ಶ್ರೀಹರಿಯ ಅವತಾರದ ಪವಿತ್ರ ಕಾರ್ಯದಲ್ಲಿ ಮಾತೆ ಮಹಾಲಕ್ಷ್ಮಿಯು ಪಾಲುದಾರಳಾಗಿದ್ದಾಳೆ.
ಹೌದು, ಶ್ರೀಹರಿ ರಾಮನಾದ, ಲಕ್ಷ್ಮಿ ಭೂಜಾತೆಯಾಗಿ ಸೀತೆಯಾದಳು. ಅದಕ್ಕೂ ಹಿಂದೆ ವೇದವತಿಯಾಗಿ ರಾವಣನಿಗೆ ಶಾಪ ಕೊಟ್ಟಳು.
ಈ ಜನ್ಮದಲ್ಲಿ, ಈ ದೇಹದಲ್ಲಿ ಪಡೆಯಲಾಗದ ಪುರುಷೋತ್ತಮನ ಪ್ರೇಮವನ್ನು, ಅವರ ಪಾದ ಸೇವೆಯನ್ನು ಮಾಡುವ ಅವಕಾಶವನ್ನು ಮುಂದಿನ ಜನ್ಮದಲ್ಲಿ, ಮುಂದಿನ ದೇಹದಲ್ಲಿ ಪಡೆಯುತ್ತೇನೆ. ಆಗ ನನ್ನ ಪತಿಯಿಂದಲೇ ನಿನ್ನ ಸಂಹಾರ. ನಮೋ ಅಗ್ನಿದೇವ, ನನ್ನ ದೇಹವನ್ನು ಸ್ವೀಕರಿಸು.
ಏ ಅಗ್ನಿದೇವ, ಅವಳನ್ನು ಸುಡಬೇಡ. ಈ ದಿವ್ಯ ಸುಂದರಿಯ ದೇಹವನ್ನು ಸುಡಬೇಡ. ಏ ಸುಂದರಿ, ನೀನೆಂತಹ ಅವಿವೇಕಿ! ಏ ಅಗ್ನಿದೇವ, ನೀನೆಂತಹ ಅಜ್ಞಾನಿ! ಅಯ್ಯೋ, ಅಪರೂಪವಾದ ಈ ಸೌಂದರ್ಯ ನಾನು ಆನಂದಿಸುವ ಮೊದಲೇ ಭಸ್ಮವಾಗಿ ಬಿಟ್ಟಿತಲ್ಲ.
ಆ ಶಾಪ ಪೂರ್ಣವಾಗಲು ಸೀತೆಯಾಗಿ ರಾಮನ ಸತಿಯಾದಳು. ರಾಮನೊಂದಿಗೆ ರಾಮರಾಜ್ಯದ ಯಶಸ್ಸಿನಲ್ಲಿ ಸಮಾನ ಪಾಲುದಾರಳಾದಳು. ಈಗ ಸೀತಾರಾಮರು ಭೂಲೋಕದ ಜನರಿಗೆ ತಂದೆ ತಾಯಿಯಂತಿದ್ದಾರೆ, ಪ್ರತ್ಯಕ್ಷ ದೇವತೆಗಳಾಗಿದ್ದಾರೆ. ಅವರ ವ್ಯಕ್ತಿತ್ವದ ಸ್ಫೂರ್ತಿಯಿಂದ ಪ್ರತಿಯೊಬ್ಬರೂ ಸಜ್ಜನರಾಗಿ ಧರ್ಮಪರಾಯಣರಾಗಿದ್ದಾರೆ.
ಹಾಗಾದರೆ ಮಹರ್ಷಿ ವಶಿಷ್ಠರು ಹೇಳಿದಂತೆ ಸೀತಾರಾಮರಿಗೆ ಶೀಘ್ರದಲ್ಲಿಯೇ ಸಂತಾನ ಭಾಗ್ಯ ಲಭಿಸುವುದಲ್ಲವೇ?
ಖಂಡಿತ ಲಭಿಸುತ್ತದೆ. ಆದರೆ ಅದಕ್ಕೆ ಮೊದಲು ಕೆಲವು ಘಟನೆಗಳು ನಡೆಯಬೇಕಾಗಿದೆ.
ಎಂಥ ಘಟನೆಗಳು ನಾರದರೆ?
ಅದನ್ನು ಈಗಲೇ ಹೇಳಿದರೆ ಸ್ವಾರಸ್ಯವಿರುವುದಿಲ್ಲ. ಅದನ್ನು ನೀವೇ ನೋಡುತ್ತೀರಲ್ಲ.
ಮುಂದೇನು ನಡೆಯುವುದೆಂದು ತಿಳಿಯಲು ನಾವು ಉತ್ಸುಕರಾಗಿದ್ದೇವೆ.
ಖಂಡಿತ ನಿಮ್ಮ ಕುತೂಹಲ ತಣಿಯುತ್ತದೆ. ನಾರಾಯಣ ನಾರಾಯಣ.
ಸೀತೆ,
ಏನು ಸ್ವಾಮಿ?
ನಮ್ಮ ಕುಲಗುರುಗಳಾದ ವಸಿಷ್ಠ ಮುನಿಗಳು ಬಂದಿಲ್ಲಿಗೆ ಬಂದಿದ್ದರು. ಅವರೊಂದಿಗೆ ನಮ್ಮ ಕಳವಳವನ್ನು ಹೇಳಿಕೊಂಡೆ.
ಯಾವ ಕಳವಳ? ನಮಗಿನ್ನೂ ಸಂತಾನ ಭಾಗ್ಯ ದೊರೆಯಲಿಲ್ಲ ಎಂಬ ವಿಷಯವೇ?
ಹೌದು ಸೀತೆ, ಅದನ್ನೇ ಅವರೆದುರು ಹೇಳಿದೆ.
ಅವರು ಏನು ಹೇಳಿದರು?
ಶೀಘ್ರದಲ್ಲಿ ನಮಗೆ ಪುತ್ರ ಪ್ರಾಪ್ತಿ ಆಗುವುದೆಂದು ಅವರು ಖಚಿತವಾಗಿ ಹೇಳಿದರು.
ಹೌದೇ?
ಸಂತೋಷವಾಯಿತೆ?
ಸಂತೋಷವಾಗದಿರುತ್ತದೆಯೇ ಸ್ವಾಮಿ? ನಾವು ಕಾತರದಿಂದ ಕಾಯುತ್ತಿದ್ದ ಅಮೃತ ಕ್ಷಣ ಹತ್ತಿರ ಬಂದಿದೆ ಎಂದು ತಿಳಿದಾಗ ಸಂತೋಷದಿಂದ ನನ್ನ ಮನಸ್ಸು ಉಲ್ಲಾಸಗೊಂಡಿದೆ.